ನಾವು ಹಿಂಗೆ ಹೇಳ್ತೀವಿ ಅಂತ ತಪ್ಪು ತಿಳ್ಕೋಬಾರ್ದು ಯಾರು ಯಾಕಂದ್ರೆ ನಾವು ಎಲ್ಲ ಮಿಡ್ ನೈಟ್ ಆಯ್ಲನ್ ಬರ್ನ್ ಮಾಡ್ಕೊಂಡು ಬರ್ತೀವಿ ಇಲ್ಲಿ ಕೋಟಿ ಬರುವಾಗ ಅದಕ್ಕೆ ನಾವು ಅಷ್ಟು ಅಪ್ ಟು ಡೇಟ್ ಇರ್ತೇವೆ ಏನೋ ಹೇಳದಿದ್ರು ತಪ್ಪು ನೀವು ಪ್ರಿಪರೇಷನ್ ಮಾಡ್ಕೊಂಬಾರೀ ಪಬ್ಲಿಕ್ ಮನಿ ಪಬ್ಲಿಕ್ ಟೈಮು ನಾವು ಬೆಲೆ ಹೆಂಗೆ ಪುರಾಣ ಕೇಳ್ಕೊಂಡೆಲ್ಲ ಕೇಶವನ ಭಾರತೀಯ ಮೂವತ್ತು ದಿವಸ ಆರ್ಗ್ಯುಮೆಂಟ್ ಕೇಳ್ಕೊತ ಹೋದ್ರೆ ಮುಂದ್ ಜಸ್ಟಿಸ್ ಆಗೋದಂಗೆ ಉಳ್ದಂತ ಜನರಿಗೆ ಕ್ವಶನ್ ವೆರಿ ವಿಚ್ ಹೋಗುದ್ರೆ ಅದಕ್ಕೆ ನಮ್ಗೆ ಯಾಕೆ ಸಿಟ್ ಬರ್ತದೆ ಅಂದ್ರೆ ನಾವೆಲ್ಲ ಓದ್ಕೊಂಬರೋದು ಆಮೇಲೆ ನೀವು ಕೇಸ್ಗಳನ್ನು ನಡೆಸಲ್ಲ ಅಂತ ಹೇಳೋದು ನಮ್ಮ ಮೇಲೆ ನಮ್ಮ ಕಾರಿಡರಿಗೆ ಬಂದು ಇಲ್ಲೆಲ್ಲ ನಡೆಸ್ತಾ ಇದೆ ಕೇಸು ಬರೀಬೇಕಾದ್ರೆ ಕೋರ್ಟ್ಗೆ ನಾವ್ ಹೇಳಕ್ ಬರಲ್ಲ ಕಾರಿಡೋರಿಗೆ ಬಂದು ನೀವು ಪ್ರಿಪೇರ್ಡ್ ಆಗಿ ಬರಬೇಕು ಯಾರು ಪ್ರಿಪೇರ್ಡ್ ಆಗಿ ಬರ್ತೀರಿ ಇಲ್ಲಿ ನಮ್ಮ ನಲ್ಲಿ ಸೀನಿಯರ್ ಜೂನಿಯರ್ ನಾವು ಆ ರೀತಿ ಮಾಡ್ತೇವಾ ಎಲ್ಲರೂ ಗೌರವ ಅನ್ತಾರೆ ನನಗೆ ಆಗಿರಬಹುದು ಸ್ವಲ್ಪ ಆಗಿರಬಹುದು ದಟ್ ಈಸ್ ಅವರ್ ದಿ ಲ್ಯಾಂಗ್ವೇಜ್ ಆಫ್ ಎನ್ ಎಂಪ್ಲಾಯಿ ಟು ಹೈಯರ್ ಅಪ್ ವುಡ್ ಬಿ ಆ ಕರ್ತವ್ಯ ಲೋಪಗಳು ಬಹಳ ಇರಬಹುದು ದುಡ್ಡು ತಗೊಳ್ಳೋದು ಇರ್ಬೋದು ಲಂಚ ತಗೊಳ್ಳೋದು ಇರ್ಬೋದು ಫೇವರ್ ಮಾಡೋದಿರ್ಬೋದು ಡಿಸ್ಫೇವರ್ ಮಾಡೋದಿರ್ಬೋದು ಇಲ್ವಿಲ್ ಇರಬಹುದು ಲವ್ ಅಂಡ್ ಅಫೆಕ್ಷನ್ ಇರ್ಬೋದು ಆರ್ ಡಿಲೇ ಇನ್ ಎಕ್ಸಿಕ್ಯೂಷನ್ ಆಫ್ ದಿ ಪರ್ಫಾರ್ಮೆನ್ಸ್ ಅದಿರ್ಬಹುದು ಅಲ್ಲಿ ಬೇಕಾಗುವಂತ ರಿಕ್ವೈರ್ಮೆಂಟ್ ಏನು ಗ್ರಾಸ್ ಗ್ರೇವ್ ಮಿಸ್ಕಾಂಡ್ ಆರ್ ನೆಗ್ಲಿಜನ್ಸ್ ಅದೇ ಹೇಳಿದಿರಿ ನೀವು ಸೇ ಲೋಕಾಯುಕ್ತರು ಹೇಳ್ಯಾರಪ್ಪ ನಾವು ಈ ಪ್ರಕಾರ ಮಾಡಿಬಿಡ್ತೀವಿ ಹಂಗ್ ಮಾಡಕ್ ಬರಲ್ಲ you should have applied in your mind you should have said hey noda pani ingella madiya angagi na vee riti maadi adu beti have you said athwa i agree with the finding of the inquiry officer which says negligence ang wholesale agi i agree with the finding anta helak baralla nobody we no employee will be safe tomorrow avaru helade ee tara beku adara beku and they are supported by a para nine of the judgment of the apex court our a lady gave complaint ನೋಡಪ್ಪ ಮಗಳ ಮನೇಲಿ ಹಿಂಗೆ ಆಗ್ತಾ ಇದೆ ಆಕ್ಷನ್ ತಗೋ ಅಂದ್ಕೊಂಡು ಅದೋ ಒಂದು ಮುಸ್ಲಿಂ ಲೇಡಿಂಗ್ ಇನ್ ದಿ ಕ್ವಶನ್ ಸಿಂಪಲ್ ಇದೆ ಜಾಸ್ತಿ ಬರೆಯಕ್ ಬರಲ್ಲ ನೀವು ಬೇಗ ಹೇಳಿ ಏನ್ ಮಾಡ್ಬೇಕು ಅಂತ ಯಾರು ಏನ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ಪ್ಲಾನ್ ತಗೊಂಡೋದು ಮಸೀದಿಗೆ ಕಟ್ಟೋದು ಚರ್ಚ್ ಟೆಂಪಲ್ ಕಟ್ತಾ ಇದಾರೆ ಹೇಗೆ ಪ್ಲಾನ್ ಎಷ್ಟು ಫ್ಲೋರ್ ತಗೊಂಡರೆ ಎಷ್ಟು ಫ್ಲೋರ್ ಕಟ್ತಾ ಇದ್ದಾರೆ ಏನು ಮಿಸ್ಚೇಫ್ ಮಾಡ್ತಾ ಇದ್ದಾರೆ ಅದು ಅದು ಕೇಳೋ ಅಗತ್ಯ ಇಲ್ಲ ಇಟ್ಸ್ ಯುವರ್ ಡ್ಯೂಟಿ ಜಾಬ್ ಚಾರ್ಟ್ ಇಲ್ಲ ಮೇಲೆ ಹೆಂಗ್ ಹೆಂಗ್ ಕಟ್ತಾರೆ ಏನೋ ಎಂಟು ದಿವಸ ಕಟ್ಟಕ್ಕೆ ಆಗ್ತದೆ ಕಡ್ಡಿಪಿಟಿಗಿಂತ ಕಟ್ಟೋದ ಅಷ್ಟು ಚೇಂಜ್ ಮಾಡ್ಲಿಕ್ಕೆ ನಮ್ಗೆಲ್ ಪವರ್ ಇದೆ ಅದು ಟೋಟಲಿ ನೇಚರ್ ಆಫ್ ಪೆನಲ್ಟಿನ ನಾವು ಚೇಂಜ್ ಮಾಡ್ದಂಗೆ ಆಗ್ತದೆ ಆ ಪವರ್ ನಮ್ಗಿಲ್ಲ ಇರೋ ಪೆನಲ್ಟಿಯಲ್ಲಿ ಬಹಳ ಕಾನ್ಶಿಯಸ್ ಮತ್ತೆ ಸರ್ಕಸ್ ಮಾಡಬೇಕು ಶೇಕ್ಸ್ ದ ಕಾನ್ಶಿಯನ್ಸ್ ಅದು ಇದು ಬರೀಬೇಕು ಅದಕ್ಕೆ ಇಟ್ ಅಪಿಯರ್ಸ್ ವಾಟ್ ಹಿಟ್ಸ್ ಆಫ್ ಬ್ರೈಬರಿ ಇದೇನಲ್ಲ ಏನೋ ಪೀರಿಯಾಡಿಕ್ ವಿಸಿಟ್ ಮಾಡಬೇಕಿತ್ತು ಮಾಡಿಲ್ಲ ಹಿಂಗ ಆಗಿದೆ ಅದ್ರದೇ ಮೆಮ ಹಾಕಿ ಕೊಡಿ ಏನಂತ ಆಗ್ತಿರಿ ಹಂಗೆ ಬಿಡಕ್ಕೆ ಬರೋಲ್ಲ ಇವ್ರನ್ನೆಲ್ಲ ಇವ್ರನ್ನೆಲ್ಲ ಹಂಗೆ ಬಿಡ್ಲಿಕ್ಕೆ ಬರೋಲ್ಲ ಇವ್ರಿಗೆಲ್ಲ ವಿ ಹ್ಯಾವ್ ಟು ಪುಟ್ ಕಟ್ ದೇ ಶುಡ್ ಬ್ಲೀಡ್ ಅದರ್ವೈಸ್ ಹಿಂಗೆ ನಾಳೆ ಹೆಂಗೆ ಹಾಕ್ಬೋದು ಹೋದ್ರೆ ಅದರ್ಸ್ ಮೇ ನಾಟ್ ವೇಟ್ Now it has come. I'll take some other day. Your other matters. Professor was waiting from the morning. Professor, you need not wait. Perhaps it will take time. I have to give dictation.